Welcome to my channel. ಲೈವಲ್ಲಿ ಏನಾಗ್ತಾ ಇದೆ ಅಂದರೆ, ಬಿಗ್ ಬಾಸು ಗೆಸ್ಟ್ಗಳಿಗೆ ಅಂತ ಸ್ಪಾ ಸರ್ವಿಸ್ನ ಅರೇಂಜ್ ಮಾಡಿದ್ದಾರೆ. ಹೊರಗಡೆ ಏರಿಯಾದಲ್ಲಿ ಫುಲ್ ಸ್ಪಾಗೆ ಏನೆಲ್ಲ ಬೇಕು ಎಲ್ಲ ವ್ಯವಸ್ಥೆನ ಮಾಡಿಬಿಟ್ಟು ಸಿಬ್ಬಂದಿಕರಿಗೆ ಸರ್ವಿಸ್ ಕೊಟ್ಬಿಟ್ಟು ಅವ್ರಿಗೆ ಖುಷಿ ಪಡಿಸ್ಬೇಕು ಅಂತ ಹೇಳಿದ್ದಾರೆ. ಈ ಅವರಿಗೆ ಖುಷಿ ಆದರೆ ಅವರು ಪಾಯಿಂಟ್ಸ್ನ ಕೊಡ್ತಾರೆ. ಇಲ್ಲಿ ಏನಾಯಿತು ಅಂದರೆ, ಮಂಜು ಅವರು ಮಸಾಜ್ ಮಾಡಿಸ್ಕೊಳ್ಳೋಕ್ಕೆ ಅಂತ ಬರ್ತಾರೆ. ಸೂರಜ್ ಅವರು ಅವ್ರನ್ನ ಅಟೆಂಡ್ ಮಾಡಿಬಿಟ್ಟು ಫುಲ್ ಬಾಡಿ ಮಸಾಜ್ ಮಾಡ್ತಾ ಇರ್ತಾರೆ. ಹಾಗೆ ಗಿಲ್ಲಿಗೆ ಲೆಗ್ ಮಸಾಜ್ ಮಾಡಿ ಅಂತ ಹೇಳ್ತಾರೆ. ಅಲ್ಲಿ ಆಲ್ಟರ್ನೇಟಿವ್ ಆಗಿ ಇನ್ನೊಂದು ರಕ್ಷಿತಂದೇನೋ ನಡೀತಾ ಇದೆ. ರಕ್ಷಿತ ಕಂಬಳ ಮಾಡಬೇಕು, ಅದಕ್ಕೆ ಗಿಲ್ಲಿನ ಎಮ್ಮೆ ಮಾಡಿಕೊಂಡು ನೀನು ಬಾ, ನನ್ನ ಕಂಬಳಕ್ಕೆ ನೀನು ಎಮ್ಮೆ, ನಾನು ನಿನ್ನ ಓಡಿಸ್ತೀನಿ, ಆ ಥರ ಏನೋ ಕನ್ವರ್ಸೇಷನ್ ಆಗ್ತಿದೆ. ಗಿಲ್ಲಿ ಅದಕ್ಕೆ ಮಂಜು ಅವರಿಗೆ ನಾನು ಕಂಬಳ ಮಾಡ್ಕೊಬರ್ತೀನಿ ಅಂದರೆ, ಇಲ್ಲ ಫಸ್ಟ್ ಇದು ಮಾಡು ಅಂತ ಹೇಳ್ತಾರೆ. ಆವಾಗ ಗಿಲ್ಲಿ ಇದ್ದವರು ಲೆಗ್ ಮಸಾಜ್ ಮಾಡೋಣ ಅಂದ್ಬಿಟ್ಟು ಲೆಗ್ ತೊಗೊಂಡು ಹಾಗೆ ಆಯಿಲ್ನ ಪ್ರೆಸ್ ಮಾಡ್ತಾರೆ. ಅದು ಬೈ ಮಿಸ್ಟೇಕು ಅಲ್ಲಿ ಇದ್ದಿದ್ದ ಕಾಟಿಗೆ ಟಚ್ ಆಯಿತು ಅವ್ರ ಲೆಗ್. ಬಟ್ ಮಂಜು ಅವರು ತುಂಬ ಓವರಾಗಿ ರಿಯಾಕ್ಟ್ ಮಾಡಿ ಕಾಟಿಂದ ಬೆಡ್ ಮೇಲಿಂದ ಎದ್ಬಿಟ್ಟು ಮತ್ತೆ ಗಿಲ್ಲಿನ ಬೆಡ್ ಮೇಲೆ ಮಲಗಿಸ್ಬಿಟ್ಟು ಕಾಲು ತೊಗೊಂಡು ಬೇಕು ಅಂತಲೇ ಕಾಟಿಗೆ ಹೊಡಿತಾರೆ, ಹಿಂಗೆ ಮಾಡಿದೆ ನೀನು ನನಗೆ ಅಂತ. ಬಟ್ ಮಂಜು ಅವರು ಅದನ್ನು ಹೇಳ್ಬೋದಿತ್ತು. ಇಲ್ಲಿ ತುಂಬ ರೂಡಾಗಿ ಬಿಹೇವ್ ಮಾಡಿದರು. ನನಗಂತೂ ಒಂಚೂರು ಇಷ್ಟ ಆಗಿಲ್ಲ ಮಂಜು ಅವರ ಬಿಹೇವಿಯರು. ಗಿಲ್ಲಿ ಪಾಪ ಬೇಕು ಅಂತ ಏನೂ ಮಾಡಲಿಲ್ಲ. ನಾನು ಅದನ್ನ ತುಂಬ ಝೂಮಾಗಿ ಮತ್ತೆ ಮತ್ತೆ ರಿಪೀಟೆಡಾಗಿ ನೋಡಿದೆ. ಅವರಲ್ಲಿ ತಮಾಷೆಗೂ ಮಾಡಿಲ್ಲ, ಅವರಲ್ಲಿ ನೀಟಾಗೇ ಮಾಡ್ತಾಯಿದ್ದಾರೆ. ಬೈ ಮಿಸ್ಟೇಕ್ ಅದು ಹೋಗ್ಬಿಟ್ಟು ಅದು ಸ್ವಲ್ಪ ಟಚ್ ಆಯಿತು. ಬಟ್ ಅದನ್ನು ಅಷ್ಟೊಂದು ಓವರಾಗಿ ರಿಯಾಕ್ಟ್ ಮಾಡೋ ಅವಶ್ಯಕತೆ ಇರಲಿಲ್ಲ ಮಂಜು ಅವರು. ನನಗಂತೂ ಭಾಳ ಬೇಜಾರಾಯಿತು. ಫಸ್ಟ್ ಟೈಮ್ ಗಿಲ್ಲಿನ ನೋಡಿಬಿಟ್ಟು ಅಯ್ಯೋ ಪಾಪ ಅನ್ನಿಸ್ತು. ಮೇ ಬಿ ಇದನ್ನು ಎಪಿಸೋಡಲ್ಲಿ ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಇದು ಲೈವಲ್ಲಿ ಬಂದಿದ್ದು. ಮಂಜು ಅವರು ಇಷ್ಟೊಂದು ಓವರ್ ಆ್ಯಕ್ಟಿಂಗ್ ಮಾಡೋ ನೆಸಸರಿ ಇತ್ತಾ? ಇಲ್ಲ, ಇರಲಿಲ್ಲ. ಅದನ್ನು ಕೂಲಾಗೆ ಹೇಳ್ಬೋದಿತ್ತು. ಬಟ್ ನಿನ್ನೆ ಮಾಡಿರೋ ಗಿಲ್ಲಿ ಅವಸ್ಥೆ ಏನೆಲ್ಲ ಕ್ವಾಟ್ಲೆ ಕೊಟ್ಟಿದ್ದಾನೆ, ಅದನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ ಅಂತ ನನಗೆ ಅನ್ನಿಸ್ತಿದೆ. ಆದರೂ ಗಿಲ್ಲಿಗೆ ಆ ಥರ ಮಾಡಿದ್ದು ತಪ್ಪು. ಎಪಿಸೋಡಲ್ಲಿ ಅದನ್ನ ಹಾಕಿದರೆ ನೀವು ನೋಡಿಬಿಟ್ಟು ನನ್ನ ವೀಡಿಯೋಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ವೀಡಿಯೋ ಇಷ್ಟ ಆಗಿ ನಿಮಗೆ ಇದೇ ಥರ ಲೈವ್ ಅಪ್ಡೇಟ್ ಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವೀಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. Thank you so much.